Hi friends, welcome to Rajini Express. ನಾನು ರಜನಿ. ಈ ವಿಡಿಯೋನ ಮ್ಯಾಕ್ಸಿಮಮ್ ಶೇರ್ ಮಾಡಿ ಆಯಿತಾ, ಎಲ್ಲರಿಗೂ ತಲುಪಲಿ. ಆ್ಯಕ್ಚುಲಿ ಸುಳ್ಳು ಸುದ್ದಿಗಳನ್ನ ಮಾಡ್ತಿರ್ತಾರಲ್ಲ, ಅವರ ವಿರುದ್ಧ ಪ್ರತಿಭಟನೆ ಮಾಡಬೇಕು ಅಂತ ತುಂಬ ದಿನದಿಂದ ಒಂದಷ್ಟು ಕನ್ನಡ ಸಂಘಟನೆಗಳು, ದರ್ಶನ್ ಅವರ ಅಭಿಮಾನಿಗಳ ಸಂಘಟನೆಗಳು ಪ್ಲ್ಯಾನ್ ಮಾಡ್ಕೊಂಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಠಾಣೆಗೆ ಅನುಮತಿಯನ್ನು ಕೂಡ ಆ, ಕೇಳಿರ್ತಾರೆ. ಆ, ಈ ದಿನ ಅನುಮತಿಯನ್ನು ನಿರಾಕರಿಸಿದ್ದಾರೆ. ಅದಕ್ಕೆ ರೀಸನ್ ಏನು ಅಂದರೆ, ಕಾನೂನು ಮತ್ತು ಸುವ್ಯವಸ್ಥೆಯ ದೃಷ್ಟಿಯಿಂದ ಅನುಮತಿಯನ್ನು ನಿರಾಕರಿಸಲಾಗಿದೆ ಅಂತ. ಹೌದು, ಈ ಒಂದು ಪ್ರತಿಭಟನೆ ಒಂದು ಫ್ರೀಡಮ್ ಪಾರ್ಕ್ನಲ್ಲಿ ಪ್ಲ್ಯಾನ್ ಮಾಡಿದ್ರು ನಾಳೆ ಬೆಳಗ್ಗೆ ಸರಿಯಾಗಿ ಹನ್ನೊಂದು ಗಂಟೆಗೆ, ಅಂದರೆ ಇಪ್ಪತ್ತೇಳನೇ ತಾರೀಕಿಗೆ. ಇವತ್ತು ಇಪ್ಪತ್ತಾರನೇ ತಾರೀಕು. ಈ ದಿನ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. I mean permission ಕೊಟ್ಟಿಲ್ಲ, ಕ್ಯಾನ್ಸಲ್ ಅನ್ನೋದಕ್ಕಿಂತ ಪರ್ಮಿಷನ್ ಕೊಟ್ಟಿಲ್ಲ. ಸೊ ಯಾರಾದರೂ ಪ್ರತಿಭಟನೆ ಮಾಡಬೇಕು, ಅಲ್ಲಿಗೆ ಹೋಗಬೇಕು, ನೀವು ಪಾಲ್ಗೊಳ್ಬೇಕು ಅಂತ ಏನಾದರೂ ಮೈಂಡಲ್ಲಿದ್ದು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ದಯವಿಟ್ಟು ಯಾರೂ ಹೋಗಕ್ಕೆ ಹೋಗಬೇಡಿ. ಯಾಕಂದರೆ ಅನುಮತಿ ಕೊಟ್ಟಿಲ್ಲ ಪ್ರತಿಭಟನೆ ಮಾಡಲಿಕ್ಕೆ ಮಾಡಲಿಕ್ಕೆ ನೋಡ್ತಾ ಇರುವಂತಹ ವೀಕ್ಷಕರಲ್ಲಿ, ದರ್ಶನ್ ಅವರ ಮುಗ್ಧ ಅಭಿಮಾನಿಗಳಿಗೆ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂತಂದರೆ, ನಿಮಗೇನಾದರೂ ಬೇಜಾರಾದಾಗ, ಕೋಪ ಬಂದಾಗ ಅಥವಾ ರೋಷ ಬಂದಾಗ, ಯಾರಿಗೋ ಬೈಬೇಕು ಅಂತ ಅನಿಸಿದಾಗ ದಯವಿಟ್ಟು ಯಾರೂ ಕೂಡ ತಾಳ್ಮೆಯಿಂದ ವರ್ತಿಸಿ ಆಯಿತಾ. ಆ ಕೋಪದಲ್ಲಿ, ಆ ರೋಷದಲ್ಲಿ ಏನೇನೋ ಬಾಯಿಗೆ ಬಂದಂಗೆ ಬೈಯಕ್ಕೆ ಹೋಗಬೇಡಿ, ಬಾಯಿಗೆ ಬಂದಂಗೆ ಮಾತಾಡೋಕ್ಕೆ ಹೋಗಬೇಡಿ. ಏನಾಗುತ್ತೆ ಅಂದರೆ, ನೀವು ಬೇಕು ಬೇಕು ಅಂತಲೇ ತುಂಬ ಜನ ಕೆಣಕುತ್ತಾರೆ. ಅವಾಗ ನೀವು ಏನೋ ಮಾತಾಡ್ತೀರಾ, ಅದನ್ನು ರೆಕಾರ್ಡ್ ಮಾಡ್ಕೊತಾರೆ, ಸುಮ್ಮನೆ ನೂರು ಸಲ ಅದನ್ನೇ ಹಾಕ್ತಾರೆ ಎಲ್ಲ ಕಡೆ. ಆಮೇಲೆ ಹಿಂಗೆ ಮಾತಾಡಿದ್ರು, ಹಂಗೆ ಮಾತಾಡಿದ್ರು ಅಂತ ನಿಮ್ಮ ಮೇಲೆ ಆರೋಪ ಹೊರಿಸ್ತಾರೆ. ಆಮೇಲೆ ನಿಮ್ಮನ್ನೇ ಸಿಕ್ಕಾಕ್ಸ್ತಾರೆ, ನಿಮಗೇ ತೊಂದರೆ ಆಗುತ್ತೆ. ಈ ಥರ ಎಲ್ಲವೂ ಕೂಡ ನಡೆಯೋ ಸಾಧ್ಯತೆಗಳಿರುತ್ತೆ. ಈಗಾಗಲೇ ಆ ಥರ ನಡೆದಿದೆ ತುಂಬ ಕೂಡ. ಸೊ ನಾನು ಹೇಳೋದೇನು ಅಂತಂದರೆ, ನೀವು ಆ, ತಾಳ್ಮೆಯಿಂದ ಇದ್ದು ನೀವು ಏನು ಮಾತಾಡ್ತಾ ಇದ್ದೀರಾ, ಹೇಗೆ ಮಾತಾಡಬೇಕು ಅನ್ನೋ ಆ, ಒಂದು ಆಲೋಚನೆ ಇದ್ದಾಗ, ಕ್ಲಾರಿಟಿ ಇದ್ದಾಗ ಅಷ್ಟೇ ನೀವು ಮಾತಾಡಿ. ಯಾರೋ ಫೋರ್ಸ್ ಮಾಡಿದ್ರು ಅಥವಾ ಇನ್ಯಾವ ಕೋಪ ಬಂತು, ಇನ್ನೇನೋ ಬೈಬೇಕು ಅಂತ ನಿಮ್ಮ ಆಕ್ರೋಶನ ಆ ಥರ ವ್ಯಕ್ತಪಡಿಸಬೇಡಿ. ನೀವೇನಾದರೂ ಮಾತಾಡಬೇಕು ಅಂತಂದರೆ, ದರ್ಶನ್ ಅವರು ಎಷ್ಟೊಂದು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ, ಅವರ ಅಭಿಮಾನಿಗಳು ತುಂಬ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ, ಅವುಗಳ ಬಗ್ಗೆ ಮಾತಾಡಿ. ಅದು ಮಾತಾಡಿದ್ರೇ ಸಾಕು, ಅದನ್ನು ಮಾತಾಡಿದ್ರೇ ಅದನ್ನು ನೋಡೋಕ್ಕೆ ಜನ ಸಹಿಸ್ಕೊಳ್ಳೋಕ್ಕಾಗಲ್ಲ. ನೀವು ಬೈದು ಆ, ಬೈದು ನಿಮ್ಮ ಕೋಪನ ತೀರ್ಸ್ಕೋಬೇಕಂತ ಏನಿಲ್ಲ. ಅವ್ರು ಮಾಡೋ ಒಳ್ಳೆ ಕೆಲಸ ಹೇಳಿ, ಅದೇ ಸಾಕು ಜನಕ್ಕೆ, ಅದೇ ತಡ್ಕೊಳಕ್ಕಾಗಲ್ಲ. ಈಗ ನಾನೇ ನೋಡಿ, ನಾನು ಒಳ್ಳೆ ಕೆಲಸ ಮಾಡಿರೋದು ಅವ್ರದ್ದನ್ನು ತೋರಿಸ್ತಿದ್ರೇ ಅದರಲ್ಲೇ ಲೈನಿಗೆ ಅಷ್ಟು ಬ್ಯಾಡ್ ಕಮೆಂಟ್ಸ್ ಮಾಡಿರ್ತಾರೆ. ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ನನಗೇನು ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅವ್ರಿಗೆ ಯಾರಿಗೋ ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡು ಹೊಟ್ಟೆ ಉರಿತಿದ್ರೆ, ನೋವಾಗ್ತಾಯಿದ್ರೆ, ಅವರು ಬಾಯಿಗೆ ಬಂದಂಗೆ ಬೈಕೊತಾ ಇದ್ದರೆ ಅದಕ್ಕೂ ನನಗೂ ಸಂಬಂಧ ಇರಲ್ಲ. ಬಟ್ ಏನು ಅಂದರೆ, ನನ್ನ ಪ್ರೀತಿಸೋರು ಅಥವಾ ದರ್ಶನ್ ಅವ್ರನ್ನ ಪ್ರೀತಿಸೋ ಅಂಥವ್ರು, ನಮ್ಮನ್ನು ಕೇರ್ ಮಾಡೋ ಅಂಥ ಜನಗಳಿರ್ತೀರ. ಹೇಳಬೇಕು ಅಂತ ಅನಿಸ್ತು ಹೇಳ್ದೆ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye.